ಮಹರ್ಷೀಣಾಂ ಭೃಗುಹರಂ ಗಿರಾಮಸ್ಮೈ ಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಣಾಂ ಹಿಮಾಲಯ. ನಾನು ಮಹರ್ಷಿಗಳಲ್ಲಿ ಭೃಗು ಋಷಿ, ಶಬ್ದಗಳಲ್ಲಿ ಏಕಾಕ್ಷರ ಓಂಕಾರ, ಎಲ್ಲ ಪ್ರಕಾರದ ಯಜ್ಞಗಳಲ್ಲಿ ಜಪಯಜ್ಞ ಮತ್ತು ಸ್ಥಿರವಾದವುಗಳಲ್ಲಿ ಹಿಮಾಲಯ ಪರ್ವತ. ಭಗವದ್ಗೀತೆಯ ಅಧ್ಯಾಯ 10 25ನೇ ಶ್ಲೋಕ. ಭೃಗು ಋಷಿಯನ್ನು ತ್ರಿಮೂರ್ತಿಗಳ ಪರೀಕ್ಷೆಗೆ ಆಯ್ಕೆ ಮಾಡಿದಾಗ ಅವನು ಮನನ ಮಾಡ್ತಾ ಇರ್ತಾನೆ. ಹೀಗೆ ಮನನ ಮಾಡಲು ಉಪಕ್ರಮಿಸಿದ್ದನು. ಆತನು ದೇಶ ಕಾಲವನ್ನು ಮೀರಿದ ದೂರದೃಷ್ಟಿಯನ್ನು ಹೊಂದಿದ್ದ, ಜ್ಯೋತಿಷ್ಯ ಪಂಡಿತನೂ ಆಗಿದ್ದ. ಮುಂದೆ ಕಲಿಯುಗದಲ್ಲಿ ಕಲಿ ಪ್ರಭಾವವು ಏನೆಂಬುದನ್ನೂ ಬಲ್ಲ ದ್ರಾಷ್ಟಾರನಾಗಿದ್ದ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ತನ್ನ ವಿಶಿಷ್ಟ ತತ್ವ ಸಿದ್ಧಾಂತಗಳಿಂದ ಹಾಗೂ ಮನುಷ್ಯರಲ್ಲಿ ನೈತಿಕತೆಗೆ ಪ್ರಮಾಣವಾದ ತ್ರಿಗುಣಾತ್ಮಕ ತತ್ವ ಪ್ರತಿಪಾದನೆಯಿಂದ ಪ್ರಖ್ಯಾತನಾಗಿದ್ದ. ಆಗಾಗ್ಗೆ ಪರಿವ್ರಾಜಕನಾಗಿ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡುತ್ತಾ ತತ್ವಬೋಧೆಯ ಅಧಿಕಾರವಾಣಿಯನ್ನು ತತ್ವಬೋಧೆಯ ಅಧಿಕಾರವಾಣಿಯಲ್ಲಿ ತತ್ವಬೋಧೆಯನ್ನು ಜನತೆಗೆ ಪ್ರವಚನ ನೀಡುತ್ತಿದ್ದ. ಅಷ್ಟೊಂದು ತತ್ವಾರ್ಥ ಚಿಂತನೆಗಳಲ್ಲಿ, ತತ್ವಾದರ್ಶಗಳಲ್ಲಿ ಭೃಗು ಮಹರ್ಷಿ ಎಂದರೆ ಅಷ್ಟೊಂದು ಪ್ರಖ್ಯಾತನಾಗಿದ್ದ. ಆಧ್ಯಾತ್ಮಿಕ ಶಕ್ತಿಯೇ ವ್ಯಷ್ಟಿ ಸಮಷ್ಟಿಯನ್ನು ಆಳುತ್ತಿದ್ದ ಕಾಲ.
ಮನುಷ್ಯ ಕ್ಷಣಿಕ ಸುಖಾಪೇಕ್ಷೆಗಾಗಿ ಕೃತಕವಾಗಿ ದೈಹಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದಲ್ಲ. ಅದೇ ನಾವು ನೋಡ್ತಾ ಇದ್ದೇವೆ, ಜಿಮ್, ದೈಹಿಕ ಶಕ್ತಿ. ಅದೇ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಯೋಗಾಸನಗಳು, ದೈಹಿಕ ಶಕ್ತಿಗೆ ಯೋಗಾಸನಗಳು, ಆತ್ಮೋನ್ನತಿಗೆ ಯೋಗ. ದೇಹದ ಸ್ನಾಯುಗಳು ಸತ್ವಪೂರ್ಣ ಆಗುವುದು ಯೋಗಾಸನ ಹಾಗೂ ಧ್ಯಾನ ಸಂಯಮ ಸಾಧಿಸುವುದರಿಂದ. ಸತ್ಸಾಧಕನಾದವನ ಮುಖದ ಕಳೆಯೇ ಬೇರೆ, ಸತ್ವಹೀನನಾದವನ ನಿಸ್ತೇಜ ಮುಖವೇ ಬೇರೆ. ಸತ್ವಹೀನನಾದವನ ನಿಸ್ತೇಜ ಮುಖವೇ ಬೇರೆ. ಕೃಶಾಂಗನಾದ ಸಾಧಕನಲ್ಲೂ ಅಪೂರ್ವ ತೇಜಸ್ಸಿರುತ್ತದೆ. ಅದನ್ನು ಯೋಗ್ಯತೆ ಉಳ್ಳವರಷ್ಟೇ ಗುರುತಿಸುತ್ತಾರೆ. ಹೌದು, ಯೋಗ್ಯತಾವಂತರೇ ಯೋಗ್ಯತೆ ಇರುವವರನ್ನು ಗುರುತಿಸುವುದು. ಆದ್ದರಿಂದ ಮನುಷ್ಯನಿಗೆ ಕರ್ಮಯೋಗವೇ ಶ್ರೇಷ್ಠ. ಅದಕ್ಕೆ ಪೂರಕವಾದ ಆಸನಗಳು ಮತ್ತು ಧ್ಯಾನ ಯೋಗ. ಕರ್ಮಯೋಗಕ್ಕೆ ಪೂರಕವಾದವುಗಳು ಆಸನಗಳು ಮತ್ತು ಧ್ಯಾನ ಯೋಗ. ಧ್ಯಾನವೆಂದರೆ ಮಂತ್ರ ಪಠಣೆ ಮಾಡುತ್ತಾ ಮೂಗು ಹಿಡಿದು ಕೂರುವುದಲ್ಲ. ಮನನಾತ್ ತ್ರಾಯತೆ ಇತಿ ಮಂತ್ರ, ಮನನಾತ್ರಾಯತೆ ಇತಿ ಮಂತ್ರ. ಮನಸ್ಸಿನ ಮೇರೆ ಮೀರಿ ನಿಲ್ಲುವುದಕ್ಕಷ್ಟೇ ಮಂತ್ರ. ಅದು ಧ್ಯಾನ ಯೋಗದ ಆರಂಭವಷ್ಟೇ. ಓಂ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಈ ಬೀಜಾಕ್ಷರಿ ಮಂತ್ರ ಪಠಣೆ, ಅದರ ಒಂದೊಂದು ಅಕ್ಷರವು ಪಂಚಭೂತಗಳೊಂದಿಗೆ ಪ್ರತಿಸ್ಪಂದನಗೊಳ್ಳುತ್ತದೆ. ಇದು ನಾ ಅಂದರೆ ಪೃಥ್ವಿಯು ಶರೀರದ ಮಾಂಸ ಮಜ್ಜೆಯನ್ನು, ರಾ ಎಂದರೆ ಜಲವು ರಕ್ತವನ್ನು, ಯಾ ಎಂದರೆ ಅಗ್ನಿಯು ಪಚನಕ್ರಿಯೆಗೆ ಅಗ್ನಿಪಟುತ್ವವನ್ನು, ಣಾ ವಾಯು ಉಸಿರಾಟಕ್ಕೆ ಪ್ರಾಣವಾಯುವನ್ನು, ಯಾ ಆಕಾಶವು. ಪ್ರತಿಸಲ ಮಂತ್ರೋಚ್ಚಾರಣೆ ನಡುವೆ ಮನಸ್ಸಿನ ಮೇರೆ ಮೀರಿ ಅರೆಕ್ಷಣ ಆಂತರಿಕ ಪ್ರಜ್ಞೆಯಲ್ಲಿ ಜೀವಾತ್ಮನ ಅರಿವಿನಲ್ಲಿ ಅಲೌಕಿಕವಾದ ದೈವಾನುಭೂತಿಯನ್ನು ಹೊಂದುವುದಕ್ಕಾಗಿ. ಹೀಗಾಗಿ ಓಂ ನಮೋ ನಾರಾಯಣಾಯ ಮಂತ್ರೋಚ್ಚಾರಣೆ ಸಾಗಿದಂತೆಲ್ಲ ಶರೀರವು ಒಳಗು ಹೊರಗು ಪಂಚಭೂತಗಳೊಂದಿಗೆ ಪ್ರತಿಸ್ಪಂದಿಸುತ್ತದೆ. ಹಂತ ಹಂತವಾಗಿ ಸಮಾಧಿ ಸ್ಥಿತಿಗೆ ತಲುಪುವುದು. ಇದು ಮೊದಲ ಹಂತ ಧಾರಣಾವಸ್ಥೆ ಧ್ಯಾನಯೋಗದಲ್ಲಿ. ಈ ಸ್ಥಿತಿಯಲ್ಲಿ ಮಂತ್ರಗಳಿಲ್ಲ. ಉಸಿರಾಟವು ಭೂಮಧ್ಯೆಯಲ್ಲಿ ಇದ್ದು ಎಲ್ಲವೂ ಸ್ತಬ್ಧ ನಿಶ್ಶಬ್ದವೆನಿಸುತ್ತದೆ. ಆ ದಿವ್ಯ ಮೌನದಲ್ಲಿ ಉಸಿರಾಟವಿದೆ. ಉಸಿರಾಟದಲ್ಲಿ ಮನೋಬುದ್ಧಿಗಳ ತಾಕಲಾಟವಿದೆ. ಅದು ತಾನಾಗಿ ದೂರ ಸರಿಯುತ್ತಲೇ ಅದರಾಚೆ ಅನಂತ ಚೇತನಾವಸ್ಥೆಯ ಆತ್ಮಪ್ರಜ್ಞೆಯು ಜಾಗೃತವಾಗುತ್ತದೆ. ಅದು ತಾನಾಗಿಯೇ ದೂರ ಸರಿದು ಇಲ್ಲವಾಗಿ ಮನಸ್ಸು ಚಂಚಲ. ಅನಂತ ಚೇತನಾವಸ್ಥೆಯ ಜಾಗೃತೆಯವಾಗುತ್ತದೆ. ಅನಂತ ಚೇತನಾವಸ್ಥೆಯು ಜಾಗೃತವಾಗುತ್ತದೆ ಆ ಏಕಾಗ್ರತೆಯಲ್ಲಿ. ಇದೆಲ್ಲವನ್ನು ಶರೀರದ ಮೇಲೆ ಒತ್ತಡ ಹಾಕದೇನೆ, ಶರೀರದ ಮೇಲೆ ಒತ್ತಡ ಹಾಕದೇನೆ ಮನೋಬುದ್ಧಿಗಳ ಚಂಚಲತೆ ಸ್ತಬ್ಧಗೊಳಿಸುವುದಾಗಬೇಕು. ಇದಕ್ಕೆ ನಿತ್ಯವೂ ಒಂದು ನಿಗದಿತ ಸಮಯದ ಸಂಯಮ ಸಾಧನೆ ಅತ್ಯಗತ್ಯ. ಎರಡನೇ ಹಂತವೇ ಧ್ಯಾನ. ದೇಹದ ಭಾಗಗಳ ಮೇಲೆ, ಹೃದಯ, ನೆತ್ತಿ ಮುಂತಾದ ಯಾವುದೇ ಭಾಗಗಳೊಂದರಲ್ಲಿ ಮನಸ್ಸನ್ನು ನೆಟ್ಟು ಅಲ್ಲೇ ದೃಢವಾಗಿ ಕೇಂದ್ರೀಕರಿಸಿ ದೇಹದ ಉಳಿದ ಭಾಗಗಳೆಲ್ಲವನ್ನೂ ಬಿಟ್ಟು ಆ ಕೇಂದ್ರೀಕೃತಗೊಂಡ ಭಾಗದಿಂದಷ್ಟೇ ಸಂವೇದನೆಗಳನ್ನು ಸ್ವೀಕರಿಸುವುದು. ಉದಾಹರಣೆಗೆ ಹೃದಯ, ಯಕೃತ್ ಅಂದರೆ ಲಿವರ್, ಹೀಗೆ ಹೊಟ್ಟೆ, ಶ್ವಾಸಕೋಶ, ಹೀಗೆ ಆಯಾ ಭಾಗದ ಮೇಲೆ, ಭ್ರೂಮಧ್ಯೆ, ಸಹಸ್ರಾರ ನೆತ್ತಿಯಲ್ಲಿ, ಹೀಗೆ ಆಯಾ ಭಾಗದಲ್ಲಿ ಕೇಂದ್ರೀಕರಿಸೋದು. ಅಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಬೇಕು. ಏಕಾಗ್ರತೆ ಬಹಳ ಮುಖ್ಯ ಆಗ್ತದೆ ಧ್ಯಾನ ಯೋಗದಲ್ಲಿ. ಹಾಗೆ ಕೇಂದ್ರೀಕೃತಗೊಂಡ ಉದಾಹರಣೆಗೆ ಹೃದಯ, ಅಲ್ಲಿಂದನೇ ಸಂವೇದನೆಗಳನ್ನು ಸ್ವೀಕರಿಸೋದು. ಮೂರನೇ ಸ್ಥಿತಿಯೇ ಸಮಾಧಿ. ಧ್ಯಾನದಲ್ಲಿ ವಸ್ತುವಿನ ಆಕಾರ, ಬಾಹ್ಯ ರೂಪವನ್ನು ತೊರೆದ ಸ್ಥಿತಿಯೇ ಸಮಾಧಿ ಸ್ಥಿತಿ. ದೇಹದ ಆಕಾರ, ಬಾಹ್ಯ ರೂಪ, ವಸ್ತುವಿನ ಆಕಾರ ಎಲ್ಲವನ್ನು, ಮನಸ್ಥಿತಿಯ ಆಕಾರ ಎಲ್ಲವನ್ನು ತೊರೆದ ಸ್ಥಿತಿಯೇ ಸಮಾಧಿ ಸ್ಥಿತಿ. ಧಾರಣ, ಧ್ಯಾನ, ಸಮಾಧಿ ಸ್ಥಿತಿ ಇವು ಮೂರು ಧ್ಯಾನಯೋಗದ ಹಂತಗಳು. ಮಾನಸಿಕ ದೈಹಿಕ ಒತ್ತಡ ಹಾಕದೇನೆ ಸಹಜವಾಗಿ ಸಾಧಿಸುವುದೇ ಧ್ಯಾನದಲ್ಲಿ ಸಂಯಮ ಸಿದ್ಧಿಯು. ಅದನ್ನು ಧ್ಯಾನದಲ್ಲಿ ಸಂಯಮ ಸಿದ್ಧಿ, ಏಕಾಗ್ರತೆ ಬಹಳ ಮುಖ್ಯ ಆಗ್ತದೆ. ಮಾನಸಿಕ ದೈಹಿಕ ಒತ್ತಡ ಹಾಕದೆ ಸಹಜವಾಗಿ ಸಾಧಿಸುವುದೇ ಧ್ಯಾನದಲ್ಲಿ ಸಂಯಮ ಸಿದ್ಧಿಯು. ಈ ಅಗಾಧ ಆತ್ಮಪ್ರಜ್ಞೆಯ ಆಳದಲ್ಲಿ ಮೇಲೆ ತಿಳಿಸಿದ ಮೂರೂ ಸ್ಥಿತಿಗಳನ್ನು ಒಂದು ವಸ್ತುವಿಗೆ ಕೇಂದ್ರೀಕರಿಸಿ ಸಾಧನೆ ಮಾಡುವುದರಿಂದ ಸಂಯಮ ಸಿದ್ಧಿಸುವುದು ಕಾಲದ ಪರಿವೇ ಇಲ್ಲದೆ.
ಧ್ಯಾನಿಸಿದ ವಸ್ತುವಿನ ಆಕಾರವು ಮಾಯವಾಗಿ ಅದರ ಅರ್ಥವಷ್ಟೇ ಉಳಿಯುವುದು. ಜೀವಾತ್ಮನ ಅರಿವಿನಲ್ಲಿ, ನಾನು ಹಿಂದೆಲ್ಲ ಹೇಳಿದ್ದೇನೆ, ಜೀವಾತ್ಮನ ಅರಿವಿನಲ್ಲಿ ಪರಮಾತ್ಮನ ದೈವಾನುಭವ ಆಗುವುದು, ಅದನ್ನು ಸಾಕ್ಷಾತ್ಕಾರ ಅಂತ ಹೇಳ್ತಾರೆ. ಪರಮಾತ್ಮನ ಜೀವಾತ್ಮನ ಅರಿವಿನಲ್ಲಿ ಪರಮಾತ್ಮನ ಸಾಕ್ಷಾತ್ಕಾರವಾಗುವುದು. ಧ್ಯಾನದಲ್ಲಿ ಅಸೀಮ ರೂಪಿ ಸಂಯಮ ಸಿದ್ಧಿಸಿದರೆ ಅಷ್ಟಸಿದ್ಧಿಗಳು ಪ್ರಾಪ್ತವಾಗುವು. ಮನುಷ್ಯ ದೈವತ್ವಕ್ಕೇರಿ ವಿಶ್ವ ಪ್ರಕೃತಿಯ ಪೂರ್ಣತ್ವಕ್ಕೆ ಸಮಾನನಾದ ಸಿದ್ಧಿಪುರುಷನೇ ಆಗುವನು. ಇದನ್ನು ನಮ್ಮ ಋಷಿ ಮಹರ್ಷಿಗಳು ಸಾಧಿಸಿದ್ದಾರೆ. ಭಾರತ ತಪೋಭೂಮಿ, ಋಷಿ ಮಹರ್ಷಿಗಳ ತಪೋಭೂಮಿ, ಸರ್ವಾಂತರ್ಯಾಮಿಗಳನ್ನು ಕಂದ ಭೂಮಿ. ಸರ್ವಾಂತರ್ಯಾಮಿಗಳನ್ನು ಏಕಕಾಲದಲ್ಲಿ ಇಲ್ಲೂ ಇರ್ತಾರೆ, ಅಲ್ಲೂ ಇರ್ತಾರೆ. ಇಲ್ಲಿ ಒಂದು ಗೃಹ ಪ್ರವೇಶಕ್ಕೋ ಅಲ್ಲೊಂದು ವಿವಾಹ ಮಹೋತ್ಸವಕ್ಕೋ ಎರಡು ಕಡೆ ಹಾಜರಾಗಿರ್ತಾರೆ. ಆರಂಭದಲ್ಲಿ ಕಷ್ಟ ಆಗ್ತದೆ. ತದೇಕ ಚಿತ್ತದಿಂದ ಉಸಿರಾಟವನ್ನು ಗಮನಿಸ್ತಾ ಕೂತ್ಕೊಳ್ಳೋದು. ಆಮೇಲೆ ಒಂದೊಂದು ಅಂಗಾಂಗಗಳಲ್ಲೂ ಕೂಡ ನಾವು ಅದನ್ನು ಕೇಂದ್ರೀಕರಿಸೋದು. ಧಾರಣಾವಸ್ಥೆ ಇದೆಯಲ್ಲ, ಧ್ಯಾನ, ಧಾರಣಾವಸ್ಥೆಯಿಂದ ಧ್ಯಾನ, ಆಮೇಲೆ ಸಮಾಧಿ.
ಯತ್ರ ಯೋಗೀಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ.